ಅಧ್ಯಕ್ಷರೇ, ಏನು ಶ್ರೀ ನಮ್ಮ ವೆಂಕಟಶಿವಾರೆಡ್ಡಿ ಕೇಳಿದ್ದಾರೆ, ಅದು ಬಹಳ ಅರ್ಥಪೂರ್ಣವಾದ್ದು. ಇಲ್ಲಿ ಹದಿನೆಂಟು ಟಿ ಎಂ ಸಿ ನೀರು, ಈ ನೀರು ಫಸ್ಟ್ ಕುಡಿಯೋ ಈಗ ಬರ್ತದೆ ಅಂತೇಳಿ ಲೆಕ್ಕಾಚಾರ ಇದೆ. ಇಪ್ಪತ್ನಾಲ್ಕು ಟಿ ಎಂ ಸಿಲಿ ಹದಿನಾಲ್ಕು ಟಿ ಎಂ ಸಿ ನಾವು ಕುಡಿಯೋ ನೀರಿಗೆ ಕೊಡ್ಲೇಬೇಕು. There is no option. ಈಗಾಗಲೇ ಮೊನ್ನೆ ನಾನು ಒಂದು ದೊಡ್ಡ ಪ್ರಯತ್ನ ಮಾಡಿ ನೀರನ್ನ ಈಚೆಗೆ ತೆಗೆದು ನಾವು ಫ್ಲೋ ಮಾಡೋಕ್ಕಾಗದೆ ವಾಣಿವಿಲಾಸ ಸಾಗರಕ್ಕೆ ನೀರನ್ನ ಬಿಟ್ಟು, ಈಗ ಮತ್ತೆ ಅದನ್ನ ಈಗ ಸ್ವಲ್ಪ ಫಾರೆಸ್ಟ್ ಇಲಾಖೆ ಪ್ರಾಬ್ಲಮ್ ಇದೆ. ಏಳನೇ ತಾರೀಕು ಒಂದು ಸಭೆ ಕರೆದಿದ್ದೀನಿ. ಅವ್ರ ಫಾರೆಸ್ಟ್ ಅವ್ರಿಗೆ ಪಾಪ ನಿಮ್ಮ ತುಮಕೂರವರು ಮತ್ತು ಹಾಸನದವರು ಜಾಗನೂ ಕೊಟ್ಟಿದ್ದಾರೆ. ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಕೆಲಸ ಮಾಡಕ್ ಬಿಟ್ರೆ ತುಮಕೂರವರೆಗೂ ನೀರು ಈ ವರ್ಷ ಕೊನೆ ಒಳಗಡೆನೆ ಹರಿಸುವಂತ ಒಂದು ವ್ಯವಸ್ಥೆನ ನಾವು ಮಾಡ್ತೀವಿ. ಅದಾದ ಮೇಲೆ ಈ ಮಧ್ಯ ಬಿಳುಗೋಡ್ಲು ಸ್ವಲ್ಪ ಪ್ರಾಬ್ಲಮ್ ಇಶ್ಯೂಸ್ ಇದೆ. ಅದರ ಮೇಲೆ ಪೈಪನ್ನು ಕೂಡ ಈಗಾಗಲೇ ಪೈಪಲ್ಲಿ ತೆಗೆದುಕೊಂಡು ಹೋಗೋಕೆ ಸ್ಯಾಂಕ್ಷನ್ ಕೂಡ ಆಗಿದೆ. ಆದ್ರೆ ತಮ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಗೊಂದು ಆತಂಕ ಇದೆ. ಏನಪ್ಪಾ ಅಂತಂದ್ರೆ ಈ ಕೊರಟಗೆರೆ, ಈ ಚಿಕ್ಕನಾಯಕನಹಳ್ಳಿ, ಈ ಅರಸೀಕೆರೆ, ಇದು ಮಧುಗಿರಿ, ಇವ್ರಿಗೆಲ್ಲ ಇದನ್ನ ಟ್ಯಾಂಕ್ ಫಿಲ್ಲಿಂಗ್ ಸ್ಕೀಮ್ ನ ತೆಗೆದುಕೊಂಡು ನಮ್ಗೆ ಕೊಡೋದಿಲ್ಲ ಅನ್ನೋದು ನಿಮ್ಗೊಂದು ಆತಂಕ ಇದೆ. ನಮ್ದೊಂದು ಕಮಿಟ್ಮೆಂಟ್ ಇದೆ. ಚೀಫ್ ಮಿನಿಸ್ಟರ್ ನಮ್ಗೆ ಹೇಳಿದ್ದಾರೆ, ಫಸ್ಟ್ ನಾವು ಚಿಕ್ಕಬಳ್ಳಾಪುರಕ್ಕೆ ಮತ್ತು ಕೋಲಾರ ಜಿಲ್ಲೆಗೆ ಫಸ್ಟ್ ಕುಡಿಯೋ ನೀರು ಕೊಟ್ಬಿಟ್ಟು ಬೇರೆ ಕೆಲಸ ಅವ್ರ ಕೆಲಸ ಪ್ರಾರಂಭ ಮಾಡುವಂಥದ್ದು. That is our commitment. First ಕುಡಿಯೋ ನೀರಾಗ್ಲಿ, ಆಮೇಲೆ ಅರಸೀಕೆರೆಗೆ ಏನ್ ಸಿಕ್ಬೇಕು, ಮಧುಗಿರಿಗೆ ಏನ್ ಸಿಕ್ಬೇಕು, ಕೊರಟಗೆರೆಗೆ ಹಾಕ್ಬೇಕು, ಆಮೇಲೆ ಯೋಚನೆ ಮಾಡೋಣ. ಫಸ್ಟ್ ನಮ್ ಡ್ಯೂಟಿ, ಆ ಕೆಲಸನ ನಾವು ಮಾಡ್ತೀವಿ.